ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಕಳೆದ ಸೋಮವಾರ ಏನು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಮನುವಾದಿ, ಜಾತಿವಾದಿ ಮನಸ್ಸಿನ, ಕೊಳಕು ಮನಸ್ಸಿನ ವಕೀಲರಾದಂಥ ರಾಕೇಶ್ ಕಿಶೋರ್ ಎಂಬಾತ ಕೋರ್ಟ್ ಕಲಾಪದ ವೇಳೆಯೇ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲು ಪ್ರಯತ್ನ ಪಟ್ಟಿದ್ದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ನಮ್ಮ ದೇಶ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ಶಾಸಕಾಂಗ ಮತ್ತು ಗಳು ಅತ್ಯಂತ ಸ್ವತಂತ್ರವಾಗಿ ಮತ್ತು ತಮ್ಮ ದಿಟ್ಟ ನಿರ್ಧಾರಗಳ ಮೂಲಕ ನಮ್ಮ ದೇಶದ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ಗಟ್ಟಿಗೊಳಿಸಿವೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಮುಖ್ಯ ನ್ಯಾಯಮೂರ್ತಿಗಳಾದವರು, ಯಾವುದೇ ರಾಜ್ಯಗಳ ನ್ಯಾಯಮೂರ್ತಿಗಳಾದವರು, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದವರು ತೀರ್ಪನ್ನು ಕೊಡುವಾಗ ಸಂವಿಧಾನದ ಅಡಿಯಲ್ಲಿಯೇ ಪರಾಮರ್ಶೆ ಮಾಡಿ ವಿವಿಧ ಕಲಂಗಳಡಿ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹೇಳೋದು ಸಹಜವಾದ ಪ್ರಕ್ರಿಯೆ. ಇಂತಹ ಒಂದು ಪ್ರಕ್ರಿಯೆಯಲ್ಲಿ ನ್ಯಾಯಮೂರ್ತಿಗಳು ವಿಷ್ಣುವಿನ ಏನೋ ಒಂದು ವಿಗ್ರಹದ ಕುರಿತಾಗಿ ಸಾರ್ವಜನಿಕ ಹಿತಾಸಕ್ತಿ ಸಲ್ಲಿಕೆಯಾದಾಗ ಒಂದು ಸಣ್ಣ ಶಬ್ದವನ್ನ ದೇವರ ಹತ್ರನೇ ಕೇಳ್ಕೊರಿ ಅಂತೇಳಿ ಹೇಳಿದ ಒಂದು ಕಾರಣಕ್ಕಾಗಿ ನ್ಯಾಯಮೂರ್ತಿಗಳ ಮೇಲೆ ಈ ರಾಕೇಶ್ ಕಿಶೋರ್ ಎಂಬ ಮನುವಾದಿ, ಜಾತಿವಾದಿ, ಕೊಳಕು ಮನಸ್ಸಿನ ವ್ಯಕ್ತಿ ಶೂ ಎಸೆಯಲು ಪ್ರಯತ್ನಿಸಿದ್ದಾನೆ, ಶೂ ಎಸೆದಿದ್ದಾನೆ. ಸೊ ಆತನ ಮೇಲೆ ಸಂವಿಧಾನ ವಿರೋಧಿ, ರಾಷ್ಟ್ರ ವಿರೋಧಿ ಮತ್ತು ದೇಶದ ಕಾನೂನಿನಡಿ ಪ್ರಕರಣವನ್ನು ದಾಖಲಿಸಿ ಆತನ ಸನದನ್ನು ರದ್ದುಗೊಳಿಸಿ ಕೂಡಲೇ ಆತನನ್ನ ದಿಲ್ಲಿಯಿಂದ ಗಡೀಪಾರು ಮಾಡಬೇಕಂತ ಒತ್ತಾಯಿಸಿ ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಜೈ ಕರ್ನಾಟಕ ಸಂಘಟನೆ ಒಟ್ಟಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇತ್ತೀಚೆಗೆ ಸೋಮವಾರ ದಿವಸ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ವಿಜಯ್ ಗವಾಯಿ ಅವರ ಮೇಲೆ ಅಲ್ಲಿಯ ವಕೀಲರಾದ ರಾಕೇಶ್ ಕಿಶೋರ್ ಎಂಬ ವಕೀಲರು ಕೋರ್ಟ್ ಕಲಾಪ ನಡೆದ ಸಂದರ್ಭದಲ್ಲಿ ಒಂದು ಕೇಸ್ ವಿಚಾರಣೆಯ ಹಂತದಲ್ಲಿರುವಾಗ ಜಡ್ಜ್ ಮೇಲೆ ಶೂ ಅನ್ನು ಎಸೆದಿದ್ದಾನೆ. ಇದನ್ನು ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಖಂಡಿಸಬೇಕು. ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲಾ ದಲಿತ ಸಂಘ ವಿವಿಧ ಸಂಘಟನೆಯ ಪ್ರಮುಖರ ಮುಖಾಂತರ ನಾವು ಇದನ್ನು ತೀವ್ರವಾಗಿ ಖಂಡಿಸಿ ತಪ್ಪಿತಸ್ಥರ ಮೇಲೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಷ್ಟ್ರಪತಿಯವರು ಕೂಡಲೇ ಅವರು ಕ್ರಮ ತಗೋಬೇಕಂತ ಈ ಮೂಲಕ ಆಗ್ರಹ. ಯಲ್ಲಪ್ಪ ಮಂಟೂರು.